ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಒನಕೆ ಓಬವ್ವ ಜಯಂತಿಯ ಶಿಕ್ಷಕರಿಗೊಂದು ಕನ್ನಡ ಭಾಷಣ ನೋಡ್ತೋಣ. ಹಾಗೆ ಒಂದು ಭಾಷಣ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಹಾಗೆ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಮಾನ್ಯ ಮುಖ್ಯೋಪಾಧ್ಯಾಯರೇ, ಸಹೋದ್ಯೋಗಿಗಳೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಧೈರ್ಯ ಮತ್ತು ದೇಶಭಕ್ತಿಯ ಅಪರೂಪದ ಸಂಕೇತವಾದ ಒನಕೆ ಓಬವ್ವ ಜಯಂತಿಯನ್ನು ಗೌರವದಿಂದ ಆಚರಿಸುತ್ತಿದ್ದೇವೆ. ಒನಕೆ ಓಬವ್ವಳು ಕರ್ನಾಟಕದ ಇತಿಹಾಸದಲ್ಲಿ ಚಿರಸ್ಮರಣೀಯ ಹೆಸರಾಗಿದೆ. ಅವರು ಚಿತ್ರದುರ್ಗ ಕೋಟೆಯ ಪಾಳೆಯದವರು. 18ನೇ ಶತಮಾನದಲ್ಲಿ ಐದರಲ್ಲಿ ತನ್ನ ಸೇನೆಯೊಂದಿಗೆ ಚಿತ್ರದುರ್ಗ ಕೋಟೆಯನ್ನು ವಶಪಡಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದರು. ಮಧ್ಯಾಹ್ನದ ಸಮಯ, ಕಾವಲುಗಾರ ಊಟಕ್ಕೆ ಹೋದ. ಪತಿ ಊಟಕ್ಕೆ ಕುಳಿತಿರುವ ಸಮಯದಲ್ಲಿ ಮನೆಯಲ್ಲಿ ನೀರಿಲ್ಲದ ಕಾರಣ ಓಬವ್ವ ತರಲು ಹೋದಾಗ ಕಿಂಡಿಯ ಬಳಿ ಶತ್ರು ಸೈನಿಕರು ಒಳ ಬರುತ್ತಿರುವುದನ್ನು ಕಂಡಳು. ಪತಿ ಊಟಕ್ಕೆ ಕುಳಿತ ಕಾರಣ ಎಬ್ಬಿಸಬಾರದು ಎಂದುಕೊಂಡು ಅಲ್ಲೇ ಸಮೀಪದಲ್ಲಿರುವ ಒನಕೆಯನ್ನು ತೆಗೆದುಕೊಂಡು ಹೋಗಿ ಆ ಕಿಂಡಿಯಿಂದ ಬರುತ್ತಿದ್ದ ಸೈನಿಕರನ್ನು ಒನಕೆಯಿಂದ ಹೊಡೆದು ಕೊಂದರು. ಅಲ್ಲಿ ಶತ್ರು ಸೈನ್ಯದ ಹೆಣದ ರಾಶಿಯೇ ಬಿದ್ದಿತ್ತು. ಕೋಟೆಯನ್ನು ರಕ್ಷಿಸಿದ ಆ ಧೈರ್ಯವು ಇಂದಿಗೂ ಸ್ಫೂರ್ತಿಯಾಗಿದೆ. ಒನಕೆ ಓಬವ್ವರು ತಮ್ಮ ಪ್ರಾಣವನ್ನೂ ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿದರು. ಅವರಲ್ಲಿ ದೇಶಭಕ್ತಿ, ನಿಷ್ಠೆ, ಕರ್ತವ್ಯ ನಿಷ್ಠೆ ಮತ್ತು ಶೌರ್ಯವು ನಿಜವಾದ ಮಹಿಳಾ ಶಕ್ತಿಯ ಪ್ರತೀಕವಾಗಿದೆ. ಅವರು ನಮ್ಮೆಲ್ಲರಿಗೂ ಸಂದೇಶ ನೀಡುತ್ತಾರೆ, ದೇಶ ಮತ್ತು ಧರ್ಮಕ್ಕಾಗಿ ನಿಲ್ಲುವ ಧೈರ್ಯ ಪ್ರತಿಯೊಬ್ಬರಲ್ಲಿರಬೇಕು. ಇಂದು ನಾವು ಅವರ ಜಯಂತಿ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ಅವರ ಶೌರ್ಯದಿಂದ ಪ್ರೇರಣೆ ಪಡೆದು ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿಭಾಯಿಸೋಣ. ಪ್ರಿಯ ವಿದ್ಯಾರ್ಥಿಗಳೇ, ಧೈರ್ಯ, ನಿಷ್ಠೆ ಮತ್ತು ಸತ್ಯದ ಮೌಲ್ಯಗಳನ್ನು ನಾವು ಓಬವ್ವಳಿಂದ ಕಲಿಯಬೇಕು. ಒನಕೆ ಓಬವ್ವನಂತಹ ಮಹಿಳೆಯರು ನಮ್ಮ ಕರ್ನಾಟಕದ ಹೆಮ್ಮೆ. ಅವರ ಜೀವನವು ಪ್ರತಿ ಪೀಳಿಗೆಗೂ ಶಾಶ್ವತ ಪ್ರೇರಣೆ ಆಗಿರಲಿ ಎಂದು ತಿಳಿಸಿ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ. ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಒನಕೆ ಓಬವ್ವ, ಜೈ ಕನ್ನಡ ತಾಯಿ, ಜೈ ಭಾರತ ಮಾತೆ. ಹಾಗಾದ್ರೆ ಈ ಎಲ್ಲ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.